ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ MG ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, LKG, UKG, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, MG ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 5 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
27-6-2025 ಶುಕ್ರವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಚಿಂತಾಮಣಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣಾ ಸಮಿತಿ ಚಿಂತಾಮಣಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 27-6-2025 ಬೆಳಗ್ಗೆ 10 ಗಂಟೆ 30 ನಿಮಿಷಕ್ಕೆ ಸ್ಥಳ ಪ್ರವಾಸಿ ಮಂದಿರ ಹೊರಡುವುದು. ಇಲ್ಲಿಂದ ಹೊರಟು ಬೆಂಗಳೂರು circle, civil bus stand, Gajanana circle, TCR complex ಮುಖಾಂತರ ಚೆಲ್ಲೂರು ಸರ್ಕಲ್ ಬಂದು, ಅಲ್ಲಿಂದ ಮತ್ತೆ ಬೆಂಗಳೂರು ಸರ್ಕಲ್ ಬಂದು, ಅಲ್ಲಿಂದ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮಧ್ಯಾಹ್ನ 2 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಪೂರ್ವಭಾವಿ ಸಭೆಗಳನ್ನು ಮಾಡಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ, ಅದರಂತೆ 10,000 ಪಾಂಪ್ಲೆಟನ್ನು ಹೊಡೆಸಿ ಎಲ್ಲ ಊರುಗಳಿಗೂ ತಲುಪಿಸಿದ್ದೇವೆ. ಮತ್ತು ಒಂದು ಫ್ಲೆಕ್ಸ್ಗಳನ್ನು ಕೂಡ ಪಂಚಾಯತಿ ವೈಸು ಹಂಚಿಕೆ ಮಾಡಿ ಎಲ್ಲ ಕಡೆ ಹಾಕಿದ್ದೀವಿ, 50 ಫ್ಲೆಕ್ಸ್ಗಳನ್ನು. ಮತ್ತು ನಮ್ಮ ಸಮಿತಿಯವರು, ನಮ್ಮ ಸುಬ್ಬಾರೆಡ್ಡಿ ಅಣ್ಣವರು 500 ಜನ ಮಹಿಳೆಯರಿಗೆ ಒಂದೇ ಉಡುಗೆಯಲ್ಲಿ ಬರಬೇಕು, ನಮ್ಮ ಸಂಬಂಧಪಟ್ಟ ತಾಲೂಕು ಆಡಳಿತದ ಪರವಾಗಿ, ನಮ್ಮ ಎಲ್ಲ ಜನಾಂಗದ ಪರವಾಗಿ ಅದ್ಧೂರಿಯಾಗಿ ಸ್ವಾಗತ ಕೋರಲಿಕ್ಕೆ ಮಹಿಳೆಯರು ಎಲ್ಲರೂ ಸೇರಿ ಒಂದೇ ಒಂದು ಸಮವಸ್ತ್ರದಲ್ಲಿ ಬರಬೇಕು ಅಂತೇಳಿ ಎಲ್ಲರಿಗೂ ಅದನ್ನು ಕೂಡ ತಲುಪಿಸಿದ್ದೀವಿ. ಈ ಎಲ್ಲರೂ ಎಲ್ಲ ಗ್ರಾಮಗಳಲ್ಲೂ ಕೂಡ ಪಂಚಾಯಿತಿವಾರು ಕೂಡ ಒಂದೊಂದು ಪಲ್ಲಕ್ಕಿಗಳನ್ನು ಕರ್ಕೊಂಡು ಬರಬೇಕು. ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಅದರಂತೆ ಭರದಿಂದ ಸಿದ್ಧತೆಗಳು ಕೂಡ ಸಾಗಿದೆ. ಪ್ರತಿಯೊಂದು ಗ್ರಾಮದಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕುಲ ಬಾಂಧವರು, ಮಹಿಳೆಯರು, ಮಕ್ಕಳು ಎಲ್ಲರೂ ಜಾತ್ಯತೀತವಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಭಾಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನು ನಮ್ಮ ಹಿರಿಯರಾದ ಶಿವಣ್ಣವರು ಹೇಳಿದ್ದಾರೆ. ಅದೇ ರೀತಿ ಆ ದಿನ ಪಕ್ಷಾತೀತವಾಗಿ ತಾಲೂಕಿನಲ್ಲಿ ಎಲ್ಲರಿಗೂ, ಕೆಲವರಿಗೆ ಪಾಂಪ್ಲೆಟ್ ತಲುಪಿರ್ಬೋದು, ಕೆಲವ್ರಿಗೆ ತಲುಪದೇ ಇರ್ಬೋದು ಅಂತೇನಿಲ್ಲ. ಎಲ್ರಿಗೂ ಮನೆ ಮನೆಗೂ ನಾವು ಪಂಚಾಯಿತಿಯಿಂದ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಕೊಡ್ತಾ ಇದ್ದೀವಿ. ಇದರಲ್ಲಿ ಅವ್ರು ಕೇಳಿ ಅವ್ರು ಬಂದು ಕೊಡಲಿಲ್ಲ, ಇವ್ರು ಬಂದು ಕೊಡಲಿಲ್ಲ ಅಂತ ದಯವಿಟ್ಟು ಯಾರು ಇದರಲ್ಲಿ ಇಲ್ಲ. ಪಕ್ಷಾತೀತವಾಗಿ ಎಲ್ಲರೂ ಮಾಡ್ತಾ ಇರೋದು. ಇಲ್ಲಿ ಯಾರನ್ನೂ ನಮ್ಮ ಇಲ್ಲಿ ಬಂದಿರೋರ್ನ ಯಾರು ನಾವು ಇದಾಗಿ ಬಂದಿರೋದು ಎಲ್ಲ ನಾವೇ ವಾಲಂಟ್ರಿಯಾಗಿ ಬಂದಿರೋದು. ನಮ್ಮನ್ನು ಯಾರೋ ಒಬ್ರು ಕರೆದು ಅವ್ರು ನಮ್ಮನ್ನು ಕರೆದಿಲ್ಲ, ಅವ್ರು ಮಾತ್ರ ಹೋಗಿದ್ದಾರೆ ಅನ್ನೋದು ಯಾರು ಏನು ಅನ್ಕೋಬೇಡಿ. ನಾವಿಲ್ಲಿ ವಾಲಂಟ್ರಿಯಾಗಿ ನಮ್ಗೆ ಗೊತ್ತಾಗಿ ಬಂದಿದ್ದೀವಿ, ಕೆಲವ್ರು ಗೊತ್ತಿಲ್ದಿರ ಬಂದಿಲ್ಲ. ಅದರಿಂದ ದಯವಿಟ್ಟು ಇದನ್ನು ಪಕ್ಷಾತೀತವಾಗಿ ತಗೊಳ್ಳಿ. ಯಾಕೆಂದರೆ ಇದು ಒಂದು ಪಕ್ಷದ್ದಲ್ಲ, ಇದು ನಮ್ಮ ಕೆಂಪೇಗೌಡ ಅಂದರೆ ನಮ್ಮ ಸಮುದಾಯದ್ದು. ದಯವಿಟ್ಟು ನಮ್ಮ ಸಮುದಾಯದ ಮಾತ್ರ ಯೋಚನೆ ಮಾಡಿ, ನಾವು ರಾಜಕೀಯ ಇನ್ನೊಂದು ಅನ್ನೋದು ಯೋಚನೆ ಮಾಡಬೇಡಿ. ಎಲ್ಲ ಹಳ್ಳಿಗಳಿಂದ ಬಂದು ದಯವಿಟ್ಟು ಹಳ್ಳಿ ಹಳ್ಳಿಗೂ ಬಂದು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಆ ದಿನ ನಾವು ಕೆಂಪೇಗೌಡರ ವಂಶಸ್ಥರು ಅಂದರೆ ರೈತರು ಅನ್ನೋದು ಒಂದು ಇದಿದೆ. ಆದ್ದರಿಂದ ಎಲ್ಲ ನಮ್ಮ ಒಕ್ಕಲಿಗ ಸಮುದಾಯದವರು ವೈಟ್ ಶರ್ಟಲ್ಲಿ ಬಂದರೆ ನಮಗೊಂದು ಇದಿರುತ್ತೆ ಅಂತೇಳಿ ನಮ್ಮ ಕೆಂಪೇಗೌಡರು ಇದರಲ್ಲಿ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಎಲ್ಲ ಒಂದು ವೈಟ್ ಶರ್ಟನ್ನೇ ಹಾಕೊಂಡ್ಬಂದು ಎಲ್ಲ ವೈಟ್ ಪಂಚೆ, ಒಂದು ರೈತರ ಇದರಲ್ಲಿ ಇದ್ದೀವಿ ನಾವು, ಕೆಂಪೇಗೌಡರು ಇದ್ರು ರೈತರು ಅನ್ನೋದೊಂದಿದೆ. ಅದರಿಂದ ಪಂಚೆಯನ್ನು ಹೆಚ್ಚಿಗೆ ವೈಟ್ ಶರ್ಟಲ್ಲೇ ಬಂದು ನಾವು ಎಲ್ರಿಗೂ ರೈತರ ಥರನೇ ಕಾಣಿಸ್ಕೋಬೇಕು ಅಂತೇಳಿ. ಮತ್ತು ಪಕ್ಷಾತೀತವಾಗಿ ದಯವಿಟ್ಟು ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಮತ್ತೊಂದು ಹೇಳ್ತಾ ಇದ್ದೀನಿ, ಯಾರಿಗೂ ಇದರಲ್ಲಿ ಯಾರು ಏನು ಭೇದ ಭಾವ ಇಲ್ಲ, ಅವ್ರನ್ನ ಕರೆದಿಲ್ಲ ಇವ್ರು ಕರೆದಿಲ್ಲ ಅನ್ಕೋಬೇಡಿ. ಇದೇ ನಮಗೂ ವಾಲಂಟಿಯರ್ ಬಂದು ನೀವು ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ 27ನೇ ತಾರೀಕು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನಮ್ಮ ಶಿವಣ್ಣ ಅವರು, ರಂಗನಾಥ್ ರೆಡ್ಡಿಯವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನೊಂದು, ನಾವು ನಮ್ಮ ಕುಲಬಾಂಧವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫಸ್ಟ್ PU, second PU ಹಾಗೂ SSLC ವಿದ್ಯಾರ್ಥಿಗಳಿಗೆ 100 ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೀವಿ.
ಈಗ ನಾನು ಮತ್ತೆ ಅದನ್ನು ಹೇಳೋದೇನಕ್ಕೆ ಅಂದರೆ, ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ. ಯಾರಿಗೆ ಮಾಹಿತಿ ತಲುಪಿಲ್ವೋ ಮಾಧ್ಯಮದ ಮುಖಾಂತರ ಅವರು ತಿಳ್ಕೊಂಡು ನಿಮ್ಮ ಮಕ್ಕಳ ಏನು ಪರ್ಸೆಂಟೇಜನ್ನು ನಮ್ಮ 90% ಮೇಲೆ ಇರ್ತಕ್ಕಂಥವರು ನಮ್ಮ ಕಮಿಟಿಯವರಿಗೆ ತಿಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.
90%
ಈಗ ನಾವು ಸುಮಾರು 10,000 ಜನ ಸೇರ್ತಕ್ಕಂಥ ಸಂಪೂರ್ಣವಾದ ನಿರೀಕ್ಷೆ ನಮಗಿದೆ. ಯಾಕಂತಂದರೆ ಹೋಬಳಿ ಮಟ್ಟ, ಪಂಚಾಯಿತಿ ಮಟ್ಟ, ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳನ್ನು ಮಾಡಿದ್ದೀವಿ. ಹಾಗಾಗಿ 10,000 ಜನ ಸೇರ್ತಾರೆ. ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಗೌರವ ತರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಈ 27ನೇ ತಾರೀಕು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ನಾಡಪ್ರಭು ಶ್ರೀ ಕೆಂಪೇಗೌಡರ 516ನೇ ಜಯಂತಿಯ ಅಂಗವಾಗಿ ಕಾರ್ಯಕ್ರಮಗಳ ರೂಪುರೇಷೆಯನ್ನು ಈಗಾಗಲೇ ನನ್ನ ಮಿತ್ರರು, ಕುಲಬಾಂಧವರು ಎಲ್ಲರೂ ಸಹ ವಿವರಿಸಿದ್ದಾರೆ. ಅದೇ ರೀತಿ ನಾವು ಏನು ಈ ಪೂರ್ವಿತ ಈ ಕಾರ್ಯಕ್ರಮನ ನಿಯೋಜನೆ ಮಾಡಿಕೊಂಡಿದ್ದೀವಿ. 10:30ಗೆ ಇಲ್ಲಿಂದ IB ಮುಂದೆಯಿಂದ ಹೊರಡುವಂಥ ಒಂದು ಕಾರ್ಯಕ್ರಮ, ಅದಕ್ಕೆ ಬರುವಂಥ ಪಲ್ಲಕ್ಕಿಗಳು ಮತ್ತು ಪೂರ್ಣಕುಂಭದಿಂದ ಸ್ವಾಗತಿಸುವಂಥ ಮಹಿಳೆಯರು ಸಹ ಕರೆಕ್ಟ್ ವೇಳೆಗೆ ಬಂದು ತಾವು ಕಾರ್ಯಕ್ರಮನ ಮೊದಲೇ ಏನು ನಿಗದಿತ ವೇಳೆಗೆ ತಾವು ಯಶಸ್ವಿ ಮಾಡಲು ಸಹಕಾರ್ಯ ಮಾಡಿದಾಗ ಈ ಕಾರ್ಯಕ್ರಮದ ಯಶಸ್ಸಿನ ಕೀರ್ತಿ ಎಲ್ಲ ತಾವು ಭಾಗವಹಿಸಿದ ಕಲಾಭಿಮಾನಿಗಳಿಗೂ ಮತ್ತು ಭಾಗವಹಿಸಿದಂಥ ಪಲ್ಲಕ್ಕಿ ಮೆರವಣಿಗೆ ತಂದಂಥ ನಿರ್ವಾಹಕರಿಗೂ ಸಹ ಇದ್ದೇ ಇರ್ತದೆ. ಯಾಕಂದರೆ ಇಡೀ ನಿಮ್ಮ ಮೇಲೆ ಆಧಾರಿತವಾಗಿ ನೀವು ತಡವಾಗಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಜನಾಂಗ ತಡವಾಗಿ ಸೋಂಬೇರಿತನ ಅಂತ ಎತ್ತಿ ತೋರಿಸ್ತದೆ. ಅದಕ್ಕೆ ತಾವು ಯಾವುದೇ ರೀತಿಯಾಗಿ ತಡ ಮಾಡದೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಅದೇ ರೀತಿ ಏನು ಈಗ ಎಲ್ಲ ಹಳ್ಳಿಗಳಿಗೂ ಪ್ರಚಾರ ಮುಟ್ಟಿದೆಯೋ, ತಾವು ಬರುವಂಥ ಒಂದು ಇಲ್ಲಿ ಭಾಗವಹಿಸಲು ಬರುವಂಥ ಎಲ್ಲ ಕುಲಬಾಂಧವರು ಒಬ್ರಿಗೊಬ್ಬರು ಅಥವಾ ಇಬ್ಬರನ್ನ ಕರ್ಕೊಂಡು ಬಂದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆದಾಗ ಇಡೀ ನಮ್ಮ ಸಮುದಾಯದ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೀತದೆ ಅನ್ನೋ ಒಂದು ಮನೋಭಾವದಿಂದ ತಾವೆಲ್ಲರೂ ನಾನು ಆ ಆಕಾಶದ ಎತ್ತರಕ್ಕೆ ಈ ಪತಾಕಿನ ಆರಿಸಿದ್ದೀನಿ ಅನ್ನೋ ಮನೋಭಾವದಿಂದ ಸಂಕಲ್ಪ ಮಾಡಿಕೊಂಡು ತಾವೆಲ್ಲರೂ ಜನಾಂಗವನ್ನು ಸೇರಿಸಬೇಕು. ಅದೇ ರೀತಿ ಬಂದಂಥ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇದ್ದಂಥ ಎಲ್ಲ ಬಾಂಧವರಿಗೂ ಸಹ ಊಟದ ವ್ಯವಸ್ಥೆ ಸಹ ಮಾಡಿದೆ.
ತಾವು ಎಲ್ಲರೂ ಅದಕ್ಕೆ ಆ ಸಮಯವನ್ನು ಉಪಯೋಗಿಸ್ಕೊಂಡು ಊಟ ಮಾಡಿ, ಕಾರ್ಯಕ್ರಮದ ಕಡೆ ಅಂತ ಅಂದರೆ ಇಲ್ಲಿ ಸಭೆ ಸೇರಿ ಮುಕ್ತಾಯ ಆಗೋವರೆಗೂ ಒಂದು ದಿವಸ ತಾವು ಆ ದಿನವನ್ನು ಪೂರ್ತಿ ಈ ಕೆಂಪೇಗೌಡ ಜಯಂತಿಗೆ ಮೀಸಲಿಡಬೇಕು ಅಂತ ತಮ್ಮ ಎಲ್ಲ ಕುಲಬಾಂಧವರಲ್ಲಿ ಪ್ರಾರ್ಥಿಸ್ಕೊಂತ, ಈ ಸಂದೇಶವನ್ನು ಒಬ್ರಿಗೊಬ್ರು ಹಂಚಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ಳುತ್ತೆ.
10 ವರ್ಷಗಳ ಹಿಂದೆ ಹೋಬಳಿ ಮಟ್ಟದಲ್ಲಿ ಮೂರು ಸಮಾವೇಶಗಳನ್ನು ಮಾಡಿದ್ವಿ ನಾವು. ಈಗ ಆವಾಗ ಆ ಸಮಯದಲ್ಲಿ ಚುನಾವಣೆಗಳು ಬಂದಿದ್ದಕ್ಕೋಸ್ಕರ ನಾವು ಆವಾಗ ಮೊಟಕುಗೊಳಿಸಿದ್ವಿ. ಆಮೇಲೆ ಕಿರಿಯರು ಅದನ್ನು ಮುಂದುವರಿಸ್ಕೊಂಡಿದ್ರು. ಇದರಲ್ಲಿ ಸುಮಾರು ಜನ ಅವತ್ತು ಪಕ್ಷಾತೀತವಾಗಿ ಬಂದು ಹೋಬಳಿ ಮಟ್ಟದಲ್ಲಿ ದ್ವಿಚಕ್ರ ವಾಹನಗಳ ಮೂಲಕ ಅವರ ಮನೆಗಳ ಬಳಿ ಹೋಗಿ ಅವರನ್ನೆಲ್ಲ ಕರೆದು ಈ ಸಮಾವೇಶಗಳನ್ನು ಮೂರು ಹೋಬಳಿ ಮಟ್ಟದಲ್ಲಿ ಸಮಾವೇಶಗಳನ್ನು ಮಾಡಿದ್ವಿ. ಸುಮಾರು ಜನಕ್ಕೆ ಅದು ಮಾಹಿತಿ ಇಲ್ಲ. ಆ ಮಾಹಿತಿ ಇಲ್ಲದ ಮಟ್ಟಕ್ಕೆ ನಿಮ್ಮನ್ನು ಕಡೆಗಣಿಸಿ ನಾವು ಮಾಡ್ತಾ ಇದ್ದೀವಿ ಅಂತಲ್ಲ. ಇದರಲ್ಲಿ ಕೆಲವರು ನಮ್ಮ ಶೇಷು ರೆಡ್ಡಿ, ಶೇಷು, ನಮ್ಮ ಊರ್ಮಾತ್ರಳ್ಳಿ ಮಂಜಣ್ಣ, ಮತ್ತು ಕೆಲವರು ಮಾತ್ರ ಇಲ್ಲಿ ಕಾಣಿಸ್ತಾ ಇದ್ದಾರೆ, ಅವ್ರು ಯಾರೂ ಬಂದಿಲ್ಲ. ಈ ಮೂಲಕ ನಾನು ಹೇಳೋದೇನೆಂದರೆ, ಈ ಕಾರ್ಯಕ್ರಮ ನಮ್ಮೆಲ್ಲರದು. ನಾವು ಅವತ್ತೇನು ಮಾಡಿದ್ವಿ, ನಮ್ಮದೇ ಕಾರ್ಯಕ್ರಮ, ಅದೇ ಒಕ್ಕಲಿಗರ ಸಂಘ. ದಯವಿಟ್ಟು ಈ ಮೂಲಕ ನಾನು ನನ್ನ ಸ್ನೇಹಿತರಲ್ಲಿ ಕೇಳೋದೇನೆಂದರೆ, ದಯವಿಟ್ಟು ತಪ್ಪದೆ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಡಿಸಬೇಕು. ನೀವು ಬಂದರೆ ಎಲ್ರಿಗೂ ಸಂತೋಷ ಆಗುತ್ತೆ. ನಮ್ಮಂಥವ್ರು ನಮ್ಮ ಸ್ನೇಹಿತ ಬಂದಿಲ್ಲ ಅನ್ನೋ ಭಾವನೆ ಬೇಡ. ಎಲ್ಲರೂ ಬನ್ನಿ, ಕಾರ್ಯಕ್ರಮಕ್ಕೆ ತಪ್ಪದೇ ಮಧ್ಯಾಹ್ನ 10:30 ಗಂಟೆಗೆ ಬಂದು ಕಾರ್ಯಕ್ರಮ ಮುಗಿಯೋವರೆಗೂ ಇದ್ದು ಹೋಗಬೇಕು ಅಂತ.